ಆಗ ಅವ ಕ್ಲಾಸ್ಮೇಟ್ ಅಂತಿದ್ದ ರೀ, ಅಷ್ಟೊಂದು ರಿಲೇಶನ್ಶಿಪ್ ಇದ್ದಿದ್ದಿಲ್ಲ.
ಹ್ಞೂ ಹ್ಞೂ
ಅವ ಬಂದು ಐದು ಗಂಟೆಗೆ ಬಂದಾನ ರೀ. ಒಂದು ಸಲ ಬಾರ್ಸ್ದಾಗ ತೆಗ್ದಿಲ್ಲ ನಾವು. ಎರಡನೇ ಸತಕ್ಕೆ ನಮ್ಮ ಇನ್ನೊಬ್ಬಾಕಿ ಮೂರನೇದಕ್ಕೆ ಅಕ್ಕ ಅದಾಳೆ ರೀ, ಆಕಿ ತೆಗ್ಯಾಕ ಹೋಗಬೇಡ ಅಂದಿಲ್ಲ ರೀ, ಈಕಿ ಹೋಗಿದ್ಲು.
ಹ್ಞೂ ಹ್ಞೂ
ತೆಗಿಬೇಡ ಅಂದ್ರೆ ತೆಗ್ದ. ತ ಅವ ಚಾಕುವಿಂದ ಇಟ್ಕೊಂಬಂದಾನ. ನಮ್ಮ ಅಜ್ಜಿ ಮಕ್ಕೊಂಡಿದ್ದರು ರೀ. ಅಜ್ಜಿ ಯಾರಾರು ಹೆಂಗೆ ಮಾತಾಡ್ತಾರಲ್ಲ ಹಂಗೆ ಬಂದು ಮಾತಾಡ್ಯಾನ ರೀ.
ಹ್ಞೂ
ಚಾಕು ಇಟ್ಕೊಂಬಂದಿದ್ದು ಗೊತ್ತಿಲ್ಲ ರೀ ನಮ್ಗೆ. ಅವ ನಮ್ಮ ಅಜ್ಜಿಗೆ ಎಬ್ಬಸ್ ಅಂದ.
ಹ್ಞೂ.
ನಮ್ಮ ಅಜ್ಜಿಗೆ ಎಬ್ಬಿಸಿ ನಮ್ಮ ಅಕ್ಕ ಈಗ ತೀರ್ಕೊಂಡಾಳ ರೀ, ಆಕಿಗೆ ಬರ್ತಿಲ್ಲ ಅಂದ್ರೆ ನಾ ಎದಕ್ಕೆ ಬರ್ಬೇಕು, ನಮ್ಮ ಅಜ್ಜಿ ನಮ್ಮ ಅಕ್ಕಾರ ನಮ್ಮ ತಂಗ್ಯಾರು ಬಿಟ್ಟು ಬರಂಗಿಲ್ಲ ಅಂದಾಳೆ ರೀ ಆಕಿ. ಬರ್ಲಾರ್ದಕ್ಕೆ ನಮ್ಮ ಮೂರನೇದಕ್ಕಂದು ಉಗುಸಿ ಆಕಿನ ಕೈ ಹಿಡ್ದು ಜಕ್ಕೊಂಡು ಹೋಗಿ ಕುತ್ಗೆ ಚಾಕು ಹಾಕ್ಬಿಟ್ಟಾನ ರೀ. ಕುತ್ತಿಗೆ ಹಾಕ್ಯಾನ, ಹೊಟ್ಟಿಗೂ ಹಾಕ್ಯಾನ, ಎದೆಗೂ ಹಾಕ್ಯಾನ ರೀ.
ಈಗ ಒಲ್ಲೆ ಅಂದಿದ್ದಕ್ಕೆ ಈ ಥರ ಮಾಡ್ಯಾನೇನ್ರಿ ಅವ?
ಒಲ್ಲೆ ಅಂದ್ ಆಕೆ ಏನು ಅವ್ನ ಜೊತೆ ಅಷ್ಟೊಂದು
ಅಲ್ಲ, ಇವತ್ತು ಮನೆಗೆ ಬಂದಾಗ ನಾನು ನಿನ್ನ ಜೊತೆ ಒಲ್ಲೆ.
ಒಲ್ಲೆ ಅಂದಲ್ಲ ರೀ ಆಕೆ.
ಹಾಂ.
ಒಮ್ಮೆ ಬೆದರಿಕೆ ಹಾಕಿದ್ದ ಅಂತ ರೀ.
ಹ್ಞೂ.
ಏನಂತ ಹಾಕಿದ್ದು?
ನೀ ನನ್ನ ಜೊತೆ ಮೈಸೂರಿಗೆ ಬರಲಿಲ್ಲ ಅಂದ್ರೆ ನಿರಂಜಿ ಮಗಳ್ದು ಆತಲ್ಲ, ನಿನಗೂ ಹಂಗೆ ಆಗ್ತೈತೆ ನೋಡು ಅಂದಿದ್ದ ಅಂತ ರೀ.
ಹ್ಞೂ.
ಅದು ಪೊಲೀಸ್ರಿಗೆ ಹೇಳಿದ್ವಿ ನಾವು. ಅವರೆಲ್ಲ ಮೂಢನಂಬಿಕೆ ಅನ್ಕೊಂಡಿದ್ರು. ನಾವು ಪೊಲೀಸ್ರಿಗೆ ಹೇಳೋಣ ಸುಮ್ಮನಿದ್ದೀವಿ ರೀ. ಇವತ್ತು ಬಂದು ಹಿಂಗೆ ಮಾಡ್ಯಾನ ರೀ.
ಈಗ ಏನಾಗಬೇಕಿತ್ತು ಈಗ?
ಅವ್ನಿಗೆ ಶಿಕ್ಷೆ ಆಗ್ಬೇಕು ರೀ, ಅವ್ನಿಗೆ ಉಳಿಸ್ಬಾರ್ದು ರೀ,
ಹ್ಞೂ. ಎನ್ಕೌಂಟ್ರ್ ಮಾಡಬೇಕು.
ಎನ್ಕೌಂಟ್ರ್ ಮಾಡ್ಬೇಕು. ಇನ್ನೊಂದು ಹೆಣ್ಮಕ್ಳಿಗೆ ಇವ್ರು ನೋಡಿ ಇನ್ನೊಬ್ರು ಕಲಿತಾರೆ. ಈಗ ನಮ್ಮ ಅಕ್ಕನ ಜೀವ ಹೋದಂಗೆ ಇನ್ನೊಬ್ರಿಗೆ ಹೋಗ್ಬಾರ್ದು, ಇನ್ನೊಂದು ಹೆಣ್ಮಕ್ಳು ಹೋಗ್ಬಾರ್ದು.
ನೇಹಾ ಹಿರೇಮಠಗೆ ಆದಂಗೆ ಆಕೈತೆ ಅಂತ ಹೇಳಿದ್ದ ಅನ್ರಿ ಅವ ಮೊದ್ಲು?
ಹ್ಞೂ, ಹಂಗೆ ಆಗ್ತೈತೆ ಅಂದಿದ್ದ ರೀ ಅವ.
ಹ್ಞೂ. ನೀವು ಕಂಪ್ಲೇಂಟ್ ಕೊಟ್ಟಿದ್ರೇನು ಇಲ್ಲಿ?
ಇವ್ರಿಗೆ ಪೊಲೀಸ್ರಿಗೆ ಹೇಳಿದ್ವಿ, ಅವರೆಲ್ಲ ಮೂಢನಂಬಿಕೆ ಅನ್ಕೊಂಡಿದ್ರು ರೀ.
ಮೂರು
ಫಸ್ಟ್ ಹುಡ್ಗುಗೆ ಇವನಿಗೂ ಬಿಡ್ಬ ಇಬ್ರಿಗೂ ಬಿಡಬಾರ್ದು ರೀ ಅವ್ರಿಗೆ.
ಪೊಲೀಸರು ಏನಂದ್ರೆ ಅವಾಗ ಹೇಳ್ದಾಗ ರೀ?
ಮೂಢನಂಬಿಕೆ ಇದೆಲ್ಲ ಅಂತಂದ್ರು ರೀ.
ಹ್ಞೂ, ನೀವು ಬಂದು ಹೇಳಿದ್ರಿ?
ಹೇಳಿದ್ವಿ ರೀ, ಬಂದು ಹೇಳಿದ್ವಿ.
ಹ್ಞೂ.
ಅವ್ನಿಗೆ ಬಿಡಬಾರ್ದು ರೀ. ಇನ್ನು ನಮ್ಮ ಅಕ್ಕಗಾದಂಗೆ ಇನ್ನೊಬ್ರು ಹೆಣ್ಮಕ್ಳು ಮರ ಮರ ಅನ್ಬಾರ್ದು.